ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ, ಅಥರ್ವ ಮಹಾವಿದ್ಯಾಲಯದಲ್ಲಿ ಜರುಗುವ ದಿನಾಂಕ 5/1/2025ರಲ್ಲಿ ನಡೆಯುವ ಒಂದು ವಿದ್ವತ್ ಅಂತಕ್ಕಂಥ SSLC ವಿದ್ಯಾರ್ಥಿಗಳಿಗಾಗಿಯೇ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಕಾರ್ಯಾಗಾರಕ್ಕೆ ತಮ್ಮನ್ನೆಲ್ಲ ಆಹ್ವಾನಿಸುವ ಕುರಿತು ಒಂದೆರಡು ಮಾತನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಒಂದು ಕಾರ್ಯಾಗಾರದಲ್ಲಿ ವಿಶೇಷ ವ್ಯಕ್ತಿಗಳನ್ನು, ಸಂಪನ್ಮೂಲ ವ್ಯಕ್ತಿಗಳನ್ನು ಕರೆಸಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ನಿಮಗೆ ಒಂದು ಜ್ಞಾನದ ಬುತ್ತಿಯನ್ನು ಕಟ್ಟಿಕೊಡುವ ಒಂದು ಕಾರ್ಯವನ್ನು ಈ ಒಂದು ಕಾರ್ಯಾಗಾರದ ಮೂಲಕ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಬರುವ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಮಹಾವಿದ್ಯಾಲಯದ ಮೂಲಕನೇ ನಾವು ಬಸ್ಸಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ. ತಮ್ಮನ್ನು ಬೆಳಗ್ಗೆ ಕರೆದುಕೊಂಡು ಬಂದು ಕಾರ್ಯಾಗಾರದಲ್ಲಿ ನೀವು ಭಾಗವಹಿಸಿದ ನಂತರ ನಿಮಗೆ ಮಧ್ಯಾಹ್ನದ ಭೋಜನ ವ್ಯವಸ್ಥೆ, ಟೀ ಬಿಸ್ಕೆಟ್ ವ್ಯವಸ್ಥೆಯನ್ನು ಮಾಡಿ ನಂತರ ಎಲ್ಲ ಒಂದು ಜ್ಞಾನವನ್ನು ನಿಮಗೆ ಕೊಟ್ಟ ನಂತರ ಮತ್ತೆ ನಿಮ್ಮನ್ನು ವಾಹನದ ಮೂಲಕವೇ ಕರೆದುಕೊಂಡು ಹೋಗಿ ನಿಮ್ಮ ಒಂದು ಊರುಗಳಿಗೆ ಬಿಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಹಾವಿದ್ಯಾಲಯದಿಂದ ಮಾಡಿದ್ದೇವೆ. ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಾಗಾರದ ಸದುಪಯೋಗವನ್ನು ಪಡೆದುಕೊಂಡು ಬರುವ SSLC ಒಂದು ಪರೀಕ್ಷೆಯಲ್ಲಿ ಅತಿ ಯಶಸ್ಸನ್ನು ನೀವು ಪಡೆದುಕೊಂಡು ರಾಜ್ಯಕ್ಕೆ ರ್ಯಾಂಕಿಂಗ್ ಸ್ಥಾನದಲ್ಲಿದ್ದರೆ ಅದೇ ನಮಗೆ ಸಾರ್ಥಕತೆ, ಅದೇ ನಮಗೆ ಧನ್ಯತಾ ಮನೋಭಾವ ಅಂತಕ್ಕಂಥದ್ದು. ಈ ಉದ್ದೇಶದಿಂದ ನಾವು ಪ್ರತಿ ವರ್ಷ ಈ ಒಂದು ಕಾರ್ಯಾಗಾರವನ್ನು ಮಾಡ್ತಾನೆ ಬಂದಿದ್ದೀವಿ. ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೊಂಡು ಉನ್ನತ ಶ್ರೇಣಿಯೊಳಗ ತೇರ್ಗಡೆಯನ್ನು ಹೊಂದಿದ್ದಾರೆ ಅಂತಕ್ಕಂಥದ್ದು ನಾವು ಉದಾಹರಣೆ ಮೂಲಕನೂ ಕೂಡ ನಾವು ಸಾದರಪಡಿಸಿದ್ದೀವಿ ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇಲ್ಲಿ ಬರ್ತಕ್ಕಂಥ ಆ ಸಂಪನ್ಮೂಲ ವ್ಯಕ್ತಿಗಳು ನಿಮ್ಮ ವಿಷಯಗಳಲ್ಲಿ ಕಂಡು ಬರ್ತಕ್ಕಂಥ ಸಮಸ್ಯೆಗಳನ್ನು, ಅಷ್ಟೇ ಅಲ್ಲದೆ SSLC ನಂತರ ಇರುವಂಥ ಆಯ್ಕೆಗಳ ಕುರಿತು ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ನಾವು ಈ ಒಂದು ವೇದಿಕೆ ಮುಖಾಂತರ ನಿಮಗೆ ನೀಡೋದಕ್ಕೆ ನಾವು ತಯಾರಾಗಿದ್ದೇವೆ. ನೀವು ಕೂಡ ಬರೋದಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಒಂದು ಆಶೆಯನ್ನು ನಾವು ಹೊಂದಿದ್ದೇವೆ. ಧನ್ಯವಾದಗಳು.